ಕಾಣವಳು ಸುಮಬಾಣವೇ ಅವಲಾಗುತ್ತ ನನ್ನ ದೇವಿ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇವಿ ಹುಯ್ದಳು. ಸಾರಾಯಿ ಶೀಶೆಯಲ್ಲಿ ನನ್ನ ದೇವಿ ಕಾಣವಳು, ಸುಮಬಾಣವೇ ಅವಲಾಗುತ್ತ ನನ್ನ ದೇವಿ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ದೇವಿ ಸೇರಿದಳು.
मुझे पीने का शौक नहीं,
पीता हूँ गम भुलाने को, मुझे पीने का शौक नहीं, पीता हूँ गम भुलाने को, तेरी यादें मिटाने को, तेरी यादें मिटाने को, पीता हूँ गम भुलाने को।
ಕುಡಿಬೇಕು, ಕುಡಿದರೆ ತಪ್ಪೇನಿಲ್ಲ, ಕುಡಿದರೆ ನನ್ನಂತ ಕೆಲಸ ಮಾಡಬೇಕು. ಅದಕ್ಕಂತ ನಮ್ಮ ತಾಳಿಕೋಟಿ ರಾಜು ಒಂದು ಮಾತು ಹೇಳೋಣ, ಬ್ರಾಂಡಿ ಕುಡ್ದವ ಬ್ರಾಹ್ಮಣ ಮಗ, ಸಿಂಧಿ ಕುಡ್ದವ ಶಿವನ ಮಗ, ಕಂಟ್ರಿ ಕುಡ್ದವ ಕೆಟ್ಟ ನನ್ ಮಗ. ಯಾರ್ಯಾರಿಗೆ ಯಾವಾದ ದಾರು ಚಲೋ ಹತ್ತದ ಅದು ಕುಡ್ಕೋತ ಹೋರ್ಯಪ್ಪ. ಸಂಜಾರೆ ಅಲ್ಲಿ ಹಿಂದೆ ದುಕಾನ್ ಇಟ್ಟಾನ, ನೀವು ಎಲ್ಲ ಬಡ್ಡಿ ತೆಗೆದು ಕುಡ್ಕೋತ ಹೋಗ್ಬೇಡ್ರಿ. ಯಾ ಮಗಾರೆ ನಿಶಾದಾಗ ಹೋಗಿ ಹೆಂಡತಿಗೆ ಅವ್ವ ಅಂತ ಕರೆದಿರಿ ಕೇಳಿರಿ ಏನು? ಛೇ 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 ಛೇ, ಎಲ್ಲೆಲ್ಲೆಲ್ಲಿಲ್ಲ. ಅಂದಿಂದ ನಾವು ಯಾಕೆ ಹೆದರ್ಬೇಕಪ್ಪ ಆ ಮಕ್ಕಳಿಗೆ?
ಮುಡಿದರ
ಏ ಹೋಗಲೇ, ಯಾವಲೇ ನೀ?
ಮುಡಿದರ
ಏ ಯಾಕೆ ಒದರ್ತಿರಲೇ? ನಾಯಿ ಒದರೊಬ್ಳೆ ಬೌ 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 ಅಂತ. ನಮಗ ಮೊದಲೇ ಇಲ್ಲಿ ಬಿಡಿ ಹಚ್ಚಲಕ್ ಬರೋಲ್ಲಾಗಿದ್ದು ಯಪ್ಪ.
ನಾನು ನಿನ್ನ ಧನಿ ಕಣೋ.
ಯಾವ ಚಿನ್ನದ ಕಣಿ ತೊಂಡ ಯಾನ್ ಮಾಡಲಿಲ್ಲ ಯಪ್ಪ. ಪುಚ್ಚ ಬಂದಿದ ಹುಡುಗರಿಗೆ ನಿಚ್ಚಾಳದಿಂದ ತಗೊಂಡು ತಿರ್ಗಾ ಮಗ ನಾ. ನನಗಲ್ಲೇ ಅಂದು ಹೋದ್ರ ನೀ ಅವಲೇ ಮಳ್ಳ, ಹಳಿ ಮಳ್ಳ, ನಾ ಏಳೂರ್ ಸುಳ್ಳ, ನಾಡಿಗೆ ಕಳ್ಳ. ತಿರುಗಿ ನಾ ನಿನ್ನ ಮುಖ ನೋಡ್ಬೇಕಂದ್ರು ಸಿಗುದಿಲ್ಲ ಒಂದು ಎಳ್ಳು ಎಳ್ಳು ಎಳ್ಳಿನ ಕಾಳ.
ನಿಷೇಧಾಗರ ಏನಾರ ಮಾತಾಡ್ತಿಲ್ಲ ಮುಡಿದರ.
ಯಪ್ಪ ಧನ್ಯರ್ ನೀವ್ರಿ ಯಪ್ಪ, ಕ್ಷಮಿಸ್ಬೇಕ್ರಿ ಯಪ್ಪ, ಕ್ಷಮಿಸ್ಬೇಕು ನಿಮ್ಗೆ ದಮ್ಮಯ್ಯ ತೀನಿ.
ಈ ಜಂಗನಲ್ಲಿ ಎಲ್ಲ ಎಲ್ಲ ಕಂಟ್ರಿ ಸರಾಯಿ ಲೆಕ್ಕ ಮಾಡ್ದೇನಿಲ್ಲ ಮುಡಿದರ.
ಮಾಡ್ದೇನ್ಲೇ ಮುಡ್ದರ. ಅದು ಏನೆಲ್ಲ ಸರಿಯಾಗಿ ತೊಗೊಂಡ್ರಿ ಧನ್ಯರ. ಏನ್ ದೊಡ್ಡ ಅಮ್ಮವ್ರು ಸತ್ರು, ಏನ್ ದೊಡ್ಡ ಸಣ್ಣ ಅಮ್ಮವ್ರು ಬಂದು ಹೋದ್ರು, ಅದು ಅಷ್ಟೇ ಜಮ ತೊಳೆದು ಉಳಿದ್ರಿ ಧನ್ಯರ.
ಬರೀ ನಿಮಗೆ ಜಮಾ ತಗೊಳ್ಳೋದೇ ಗೊತ್ತು, ವಿಮಾ ಕಟ್ಟೋದು ಗೊತ್ತಿಲ್ಲ ಅಂತ ಕಾಣುತ್ತೆ.
ಮುಡಿದರ, ಇದು ಯಾರ ತೋಟದಲ್ಲಿ ಅರಳಿದ ಪುಷ್ಪ ಕಣೋ?
ಯಪ್ಪ, ಇದು ನಿಮ್ಮ ತೋಟದಲ್ಲೇ ಅರಳಿದ ಹೂರಿ ಧನ್ಯರೇ.
ಅಂದರೆ
ನಿಮ್ ಸತ್ ಹೋದಲ್ಲ ಅವರ್ರಿ ರತ್ನನ ತಂಗಿ ರಂಜನ ರೀ ದನಿಯರ. ಇದೂನು ಬೇಕಾದ್ರ ನಮ್ ಸಣ್ಣ ದನಿಯರಿಗೆ ಭಾಳ ಬೇಕಾದವ್ರು ನೋಡ್ರಿ. ಏನಮ್ಮ ನೀನು ಇಲ್ಲಿ?
ನನ್ನ ಅಕ್ಕನಿಗೆ ಬರಬೇಕಾದ ಐವತ್ತು ಲಕ್ಷ ರೂಪಾಯಿ ಇಪ್ಪತ್ತು ತೊಲೆ ಬಂಗಾರನ ತೆಗೆದುಕೊಂಡು ಹೋಗ್ಲು ಬಂದಿದ್ದೇನೆ.
ಸತ್ತು ಹೋದ ನಿನ್ನ ಅಕ್ಕನ ಜೊತೆಯಲ್ಲಿ ಚಿತೆಯಾಗಿ ಹೋದ ಹಣಾಭರಣ ಅದನ್ನು ಕೇಳಲು ನೀ ಯಾರು? ಅವಳು ನನ್ನ ಪ್ರೇಯಸಿ.
ಆ ನಿನ್ನ ಪ್ರೇಯಸಿಯ ಸಹೋದರಿ ರಂಜನಾ ಅಂತ. ಅವಕ್ಕೆಲ್ಲ ಬಾಧ್ಯಳಾಗಿ ಬಂದಿದ್ದೇನೆ, ಮರ್ಯಾದೆಯಿಂದ ಕೊಟ್ಟು ಬಿಡಿ.
ಮರ್ಯಾದೆ ಮರ್ಯಾದೆ ಎಂಬ ಮೂರಕ್ಷರ ಪದವನ್ನೇ ಮೂರು ಕಾಸಿಗೆ ಮಾರುವ ಈ ರಾಜವರ್ಮನಿಗೆ ಮರ್ಯಾದೆ ಎಂಬುದಿಲ್ಲ. ಆ ಮರ್ಯಾದೆ ನಿನಗಿದ್ದರೆ ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು.
ಯಾವುದ ನಿನ್ನ ಪ್ರಶ್ನೆ?
ಆ ಹಣಾಭರಣ ಬಾಧ್ಯ ಸ್ಥಳದಳು ಹೇಳಿದೆ ನೀನೇ ನಿಜ. ಆದರೆ ಹಣ ಬಾಧ್ಯ ಸ್ಥಳಕ್ಕೆ ತನ್ನ ಮೈಸುಖ ನೀಡಿ ನನಗೆ ತೃಪ್ತಿಪಡಿಸಿದಳು. ಅಂದಾಗ ನೀನು ಕೂಡ ಹಣಾಭರಣಕ್ಕೆ ಬಾಧ್ಯಸ್ಥಳಾಗಬೇಕಾದರೆ ನೀನು ಕೂಡ ನನಗೆ ಮೈಸುಖ ನೀಡಿ ಬೇರೆ ಒಯ್ಯದೆ ದಾರಿ ಇಲ್ಲ ನಿನಗೆ.
ಏಯ್, ಮುಚ್ಚೋ ಬಾಯಿ ರಾಕ್ಷಸ. ಕಂಡ ಹೆಣಿಗೆ ಸುಖ ನೀಡು ಅಂತಂದ್ರೆ ನಿನ್ನನ್ನ ರುಂಡವನ್ನೇ ಕತ್ತರಿಸಿಬಿಟ್ಟಾರು. ಎಚ್ಚರವಾಗಿರು.
ಎಚ್ಚರ! ಬಹುಕೋಟ ಬಹುದೂರದ ಪಂಜರದ ಅರಿಗಿಣಿಯಾಗಿ ಬರಬೇಕಾದ ನೀನು ಬರದ ಮರದ ತಪ್ಪಿನಲ್ಲಿ ಬದುಕುವೆಯಾ ಹೆಣ್ಣೆ? ಒಳ್ಳೆಯ ಮಾತಿನಿಂದ ಕಂಡವರ ಕೈ ಸೇರದೆ ಈ ಪುಂಡ ರಾಜವರ ಮನೆಗೆ ಸತಿಯಾಗಿ ಬಾಳು. ಇರದಿದ್ದರೆ
ಏನ್ ಮಾಡ್ತೀಯ?
ನಿನ್ನ ತೊಂಡೆ ಹಣ್ಣಿಂತ ತುಟಿ ಕಚ್ಚಿ ರೂಪ ಬಲಿತ ರಕ್ತವನ್ನು ತಿಂದು ನನ್ನ ದಾದುಬ್ಬರದಿಂದ ತೇಜೋಮಯವಾಗಿ ಬಿಂಬಿಸುವ ಈ ನಿನ್ನ ಕಿರಣಗಳ ವೈಕುರ ಮಂಕು ಸೊಂಕುವಾಗಿದೆ ಎನ್ನ ಮನಸ್ಸು. ಬಾರಂಜನ ಬಾ, ಎನ್ನ ಚುಂಬಿಸು ಉಲ್ಲಾಸು. ಬಾರಂಜನ ಬಾ.
ದೂರ ಸರಿದು ನಿಂತು ಮಾತನಾಡೋ ರಾಕ್ಷಸ, ಕಂಡ ಹೆಣ್ಣಿಗೆ ಅಪ್ಸರೆ ಅಂತ ಜಿಗುಪ್ಸೆ ಮೂಡಿಸೋಕ್ ಬಂದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಮೇನಕೆ ಅಂತ ಹೆಣ್ಣಿಗೆ ಸುಂದರಿ ಅಂತ ಹೇಳೋದಕ್ಕೆ ಬಂದ ರಾಕ್ಷಸನ ಶಿರಸ್ಸನ್ನೇ ಕತ್ತರಿಸಿದ್ದಾರೆ. ಅದನ್ನ ನೆನಪಿಟ್ಟುಕೊಂಡು ಮಾತನಾಡು.
ಹೊರಟು ಹೋಗಲು ಬಂದಿಲ್ಲ ರಂಜನಾ, ಹೊರಟು ಹೋಗಲು ಬಂದಿಲ್ಲ. ವಿರಾಟ ಪರ್ವನೆ ಅಭ್ಯಾಸ ಮಾಡಿ ನಿನ್ನ ಸಿರಿಮಲ ತಕ್ಕಂತೆ ನಿನ್ನನ್ನು ಕೈ ಹಿಡಿಯಲು ಬಂದಿದ್ದೇನೆ. ನಿನ್ನ ಅಕ್ಕನ ಸ್ಥಾನದಲ್ಲಿ ನಿಂತು ನನ್ನ ಮುನ ತುಂಬಿದರೆ ನಿನ್ನನ್ನು ನನ್ನ ಇಂದ್ರನ ಸಭಾಂಗಣದ ರಾಣಿಯಾಗಿ ಸ್ವೀಕರಿಸುವೆ. ಚಂದ್ರನಂತೆ ಹೊಳೆಯುವ ನಿನ್ನ ಕೊರಳಿಗೆ ಕರಿಮನಸರ ಕಟ್ಟುವೆ.
ಮುಚ್ಚ ಬಾಯಿ ರಾಕ್ಷಸ, ಅಕ್ಕನಂತೆ ತಂಗಿಯು ಇದ್ದಾಳನ್ನುವ ನಿನ್ನ ಭ್ರಮೆಯನ್ನ ಹೊಡೆದು ಹಾಕು. ಇವಳು ಸ್ತ್ರೀ, ಗರತಿ, ನಾರಿ ಎಂದು ಮರೆಯಬೇಡ.
ಗರತಿ ಅರ್ಥಾರ್ಥ ಪತಿರುತೆ. ರಂಜನಾ, ಈ ರಾಜವರ್ಮನ ಎದುರು ಒಂದು ಹೆಣ್ಣು ಕೂಡ ಪತಿರುತೆಯಲ್ಲಿ ಬಾಳಲು ಸಾಧ್ಯವಿಲ್ಲ. ನೀನೆಷ್ಟೇ ಐಪತ್ತು ಎಂದು ನುಡಿದರೆ ಈ ಗರುಡನ ಕುಂಚನಲ್ಲಿ ಸಿಲುಕಲೇಬೇಕು. ಪೃಥ್ವಿಯಷ್ಟೇ ಹೊತ್ತು ಸೂರ್ಯನ ಕಿರಣಗಳಂತೆ ನುಡಿದರೆ ಕಾಳಿಕ ಸರ್ಪವೇ ಗರುಡ ಎದುರಾಗಿ ಗೂಡು ಸೇರಿರುವಾಗ ನನಗೆ ಎದುರಾಗುವ ನೀನೆಷ್ಟರೇ ಹೆಣ್ಣೆ.
ಏ, ಇವಳು ಸಂಜೀವಿನಿಯ ಕಣ್ಣು ಕಣು.
ಈ ಮಾತು ನುಡಿದರೆ ಬೀಳುವುದು ನಿನ್ನ ಬಾಯಲ್ಲಿ ಮಣ್ಣು. ರಂಜನಾ, ನೀನನ್ನೇ ನಮ್ಮ ಅಂಬಾರದ ಧನಿಕವನ್ನಾಗಿ ಮಾಡಿ ನಾವಾಡಿಸಿದ ಬುಗುರಿಯಂತೆ ನಿನ್ನನ್ನು ಪೃಥ್ವಿಯಷ್ಟೇ ಬುಗುರಿ ಆಡಿಸಿದ್ದರೆ ನನ್ನ ಹೆಸರು ರಾಜವರ್ಮನೇ ಅಲ್ಲ. ಬಾ, ಬೇಗನೆ ಈ ಇಂದ್ರನ ಮಣಿತನಿಸು ಬಾ.
ರಾಜವರ್ಮ, ಅನ್ಯಾಯವಾಗಿ ಒಂದು ಹುಡುಗಿ ಮೇಲೆ ಕೈ ಮಾಡೋದು ಸರಿಯಲ್ಲ. ಸರಿ ಆಚೆ.
ನನ್ನ ಸಮರದಲ್ಲಿ ಬರುವಲು ನೀನ್ ಯಾರು?
ಸುತ್ತ ಹಳ್ಳಿ ನಾಡಿಗೆರೆ ದೊರೆ ಎನಿಸಿಕೊಂಡಿರುವ ಶ್ರೀರಾಮಚಂದ್ರ.
ಶ್ರೀ ಶ್ರೀರಾಮಚಂದ್ರ.
ಇಲ್ಲ ಯಾವ ಪಂಚಾಯತು ನಡೆದಿಲ್ಲ ಶ್ರೀರಾಮಚಂದ್ರ. ಬಂದ ದಾರಿದಲ್ಲಿ ಬಂದ ದಾರಿಂದ ಸೋಂಕಿಲ್ಲದೆ ಹೊರಟು ಹೋಗು ಇಲ್ಲಿಂದ.
ಹಾಗೆ ಹೋಗಲು ಬಂದಿಲ್ಲ ರಾಜವರ್ಮ, ಈ ಅಬಲೆ ಹೆಣ್ಣಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಬಂದಿರವೆ. ಏನಮ್ಮ, ನೀನೇಕೆ ಈ ಬೇಟೆಗಾರನ ಬಲೆಗೆ ಸಿಕ್ಕಿರವೆ?
ನೋಡಿ ಸರ್, ಇವನಿಂದ ನನ್ನ ಅಕ್ಕನಿಗೆ ತುಂಬಾ ಮೋಸ ಆಗಿದೆ. ಇವನಿಂದ ನನ್ನ ಅಕ್ಕನಿಗೆ ಐವತ್ತು ಲಕ್ಷ ರೂಪಾಯಿ ಇಪ್ಪತ್ತು ತೊಲೆ ಬಂಗಾರ ಬರಬೇಕಾಗಿದೆ. ಅದನ್ನು ತೆಗೆದುಕೊಂಡು ಹೋಗ್ಲು ಬಂದಿದ್ದೇನೆ. ಅಲ್ಲದೆ ನನ್ನ ಅಕ್ಕನನ್ನ ಮೋಸದಿಂದ ಸಾಯಿಸಿದ್ದಾರೆ.
ಹೌದೇನೋ ಸಾಹುಕಾರ, ಮರ್ಯಾದೆಯಿಂದ ನಿನ್ನ ಗೋರಿ ನಿನ್ನ ಕೈಯಾರೆ ತೊಡಿಕೊಳ್ಳಬೇಡ. ಅವಳಿಗೆ ಬರತಕ್ಕ ಹಣ ಕೊಟ್ಟ ಬಿಡು, ಇಲ್ಲದಿದ್ದರೆ
ಏನು ಮಾಡುವೆಯೋ?
ನನ್ನಿಂದ ಪಂಚಾಯತಿ ತೀರ್ಮಾನ ತಗೋತೀಯ?
ತೆಗೆದುಕೋ.
ರಾಜವರ್ಮ, ನಿನಗೆ ಪಂಚಾಯತಿ ತೀರ್ಮಾನ ನಾನು ಒಬ್ಬನೇ ಕೊಡುತ್ತಾ ಇದ್ದೇನೆ. ಅನೇಕ ವರ್ಷಗಳ ಕಾಲ ಇವರ ಅಕ್ಕನ ಮೈಸುಖ ಉಂಡಿದ್ದಕ್ಕೆ ಆಸ್ತಿಯಂತೂ ಇವಳಿಗೆ ಕೊಡ್ತೀಯ ಹೊರತು ಇವಳ ಮೇಲಿನ ಪ್ರೀತಿಗಾಗಿ ಅಲ್ಲ. ಇವಳನ್ನು ಇಂದಿನಿಂದ ನೀವಿಬ್ಬರು ಅಣ್ಣ ತಮ್ಮರು ತಂಗಿಯಂತೆ ನೋಡಿಕೊಂಡು ನೀವೇ ಮುಂದಾಗಿ ಬೇರೆಯವರಿಗೆ ಮದುವೆ ಮಾಡಿ ಕೊಡಬೇಕು. ಇದೇ ನನ್ನ ತೀರ್ಮಾನ. ಅದನ್ನು ಬಿಟ್ಟು ಕೈಯಲ್ಲಿ ಹೆಣ್ಣಿದೆ ಅಂತ ಹಣ್ಣಿನ ತರ ತಿನ್ನಾಕ ಹೋದರೆ ಆ ಶ್ರೀರಾಮ ರಾವಣನ ತಲೆ ಸೀಳುವಂತೆ ಈ ಶ್ರೀರಾಮ ನಿಮ್ಮ ತಲೆ ಸೀಳು ಹಾಕುತ್ತಾನೆ. ಎಚ್ಚರ. ನಡಿಯಮ್ಮ, ಮನೆಗೆ ಹೋಗೋಣ.
ಏನ್ ಮಾತಾಡಿ ಹೋದ್ರಿ ಆ ರಾಮ್ಯ? ಯಾಕಲೇ ರಾಮ್ಯ?
ಮಾತಾಡಲಿ ಮುಡಿದರ ಮಾತಾಡಲಿ. ಮೂಡಿ ಹಾಕಿ ಮರೆಯುವ ಈ ಮೂಢ ರಾಜ ರಾಜವರ್ಮನಿಗೆ ಈ ರಾಮ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಮೊದಲು ನಿನ್ನ ತೊದಲು ನುಡಿಯಂತೆ ಆ ರಂಜನೆಯನ್ನು ನನ್ನ ತಮ್ಮನ ಪ್ರಿಯಾಸೆಯಾದರೆ ಘಾಜ್ ಎಂಬ ಕುತಂತ್ರದಲ್ಲಿ ಸಿಲುಕಿಸಿ ಅದೇ ರಂಜನೆಯಿಂದ ಈ ರಾಮನಿಗೆ ಸೂಳು ಎಂಬ ಪಟ್ಟ ಧರಿಸಿ ನಾ ಈ ನಾಡನ್ನೇ ನಾವು ಆಳದಿದ್ದರೆ ನನ್ನ ಹೆಸರು ರಾಜವರ್ಮನೇ ಅಲ್ಲ. ಮುಡಿದರ
ಅದು ನೀ ಹೇಗೆ ಉಪಯೋಗಿಸೋದನ್ನಂತ ನಾನು ಹೇಳ್ತೀನಿ, ಬರ್ರಿ ಇಲ್ಲಿ.